ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ನಾವು ಪ್ರಗತಿ homestay ಅಲ್ಲಿದ್ದೀವಿ, ನಾಗರಕೋಡಿ. ನಮ್ಮ ಜೊತೆ ಶೇಖರ್ ಭಟ್ ಅವರಿದ್ದಾರೆ. ನಮಸ್ಕಾರ ಭಟ್ರೆ.
ನಮಸ್ಕಾರ.
ಇದು ಎರಡನೇ ಇಂಟರ್ವ್ಯೂ ಬೆಳೆಸಿರಿ ರೈತ ಬಳಗದಲ್ಲಿ. ಇವರ ಹಲವಾರು ವಿಷಯಗಳ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀವಿ, ಅದರ ಲಿಂಕ್ ಕೂಡ ಇಲ್ಲಿ ಹಾಕಿದ್ದೀನಿ. ಇವತ್ತು ಒಂದು ಅದ್ಭುತವಾದಂಥ ಒಂದು ಔಷಧಿಯನ್ನು ನೋಡಿದೆ ನಾನು. ಇವರು ಮಾಡ್ತಾರೆ, ಇವರೇ ಸ್ವತಃ ಕೈಯಿಂದ. ಇದು ತುಂಬ ಸುಲಭವಾಗಿ ಮಾಡೋದಲ್ಲ ಇದು. ಅದು ಕೋವೆ ಹಿಟ್ಟು ಅಂತ ಹೇಳ್ತಾರೆ ಇದಕ್ಕೆ ಮಲೆನಾಡಿನಲ್ಲಿ. ತುಂಬ ಅಂದರೆ ಹಳಬರೆಲ್ಲ ತುಂಬ ಮಾಡ್ತಿದ್ರು. ಈಗ ಮಾಡ್ತಿರೋರು ತುಂಬ ಕಡಿಮೆ ಇದನ್ನು. ಇದು ಔಷಧೀಯ ಗುಣ ಇರುವಂಥ ಒಂದು ಪ್ರಾಸೆಸ್ ಇದು. ಸರ್, ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ, ಆಮೇಲೆ ಇದು ಏನು, ಇದ್ರ ವಿಶೇಷತೆ ಏನು ಅಂತ ಹೇಳಿ ಈ ಕೋವೆ ಹಿಟ್ಟಿಂದು.
ಇದು ಕಾಡು ಅರಿಶಿನ ಅಂತ ನೋಡ್ಲಿಕ್ಕೆ ಅರಿಶಿನ ಥರ ಕಾಣ್ತದೆ, ಆದರೆ ನ್ಯಾಚುರಲಿ ಬೆಳ್ಕೊಳ್ತದೆ.
ಹಾಂ, ಹ್ಞೂ,
ಅಂದರೆ ನಾವು ಸುಮ್ಮನೆ ಈ ಕೊಂಬ ಈ ಥರ ಬರ್ತದಲ್ಲ, ಈ ಎಳೆ ಕೊಂಬನ್ನು ಸುಮ್ಮನೆ ಹಾಕಿದರೆ ಸಾಕು ತೋಟದಲ್ಲಿ, ಅಥವಾ ಸುಮ್ಮನೆ ಇದು ಜಾಗದಲ್ಲಿ ಎಲ್ಲಿ ಜಾಗ ಇದೆಯಲ್ಲ ಹಾಕಿದರೆ ಸಾಕು, ಅದೇ ಬೆಳ್ಕೊತದೆ.
ಹಾಂ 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 ಹಾಂ, ಓಕೆ. ಹ್ಞೂ,
ಇದು ಮಾಡೋ ವಿಧಾನ ಅಂದರೆ ಶುಂಠಿ ಥರನೇ ಕಾಣ್ತದೆ, ಆದರೆ ಪರಿಮಳ ಏನು ಇರೋದಿಲ್ಲ, ಅಂದರೆ ವಾಸನೆ ಇರಲ್ಲ, ಪರಿಮಳ ಇರಲ್ಲ.
ನೋಡೋಕೆ ಶುಂಠಿ ಥರನೇ ಇರುತ್ತೆ ಇದು. ಹಾಂ, ಶುಂಠಿ ಥರ ಯೂಸ್ ಮಾಡೋಕ್ಕಾಗಲ್ಲ ಇದು.
ಹಾಂ, ಇಲ್ಲ ಇಲ್ಲ ಇಲ್ಲ, ಮತ್ತು ಯಾವುದಕ್ಕೂ ಬರೋದಿಲ್ಲ, ಇದು ಬರೋದಿಲ್ಲ.
ಶುಂಠಿ ಥರ ಯೂಸ್ ಮಾಡಲಿಕ್ಕಾಗೋದಿಲ್ಲ. ಹ್ಞೂ, ಬರೋದಿಲ್ಲ. ಹ್ಞೂ ಹ್ಞೂ,
ಸುಮ್ಮನೆ ಇದು ಈ ಥರ ಕೊಂಬನ್ನು ಒಗೆದ್ರೆ ಸಾಕು, ಅದು ಬೆಳ್ಕೊಳ್ತದೆ ತಾನಾಗೆ, ನ್ಯಾಚುರಲಿ ಬೆಳ್ಕೊತದೆ.
ಬೆಳ್ಕೊತದೆ. ಹ್ಞೂ ಹ್ಞೂ, ಕಾಡು ಅರಿಶಿನ, ಅದು ಹೆಸರೇ ಅದು.
ಕಾಡು ಅರಿಶಿನ ಅಂತಲೇ ಹೆಸರು ಇದಕ್ಕೆ.
ಓಕೆ ಓಕೆ.
ನೋಡ್ಲಿಕ್ಕೆ ಅರಿಶಿನ ಥರ ಕಾಣೋದ್ರಿಂದ ಕಾಡು ಅರಿಶಿನ ಅಂತ.
ಹಾಂ ಹಾಂ
ಇದನ್ನ ಸಿಪ್ಪೆ ತೆಗೆದು
ಹಾಂ
ರುಬ್ತಾರೆ, ಅಂದರೆ ಸಣ್ಣ ಪೀಸ್ ಪೀಸ್ ಮಾಡಿ ರುಬ್ಬಬೇಕು, ಅಂದರೆ ಬೀಸೋದು ಅಂತ ಹೇಳ್ತೇವೆ ನಾವು.
ಹಾಂ ಹಾಂ, ಹ್ಞೂ, ಹೌದು.
ಬೀಸಿ ಅದನ್ನು ಹಿಂಡ್ತಾರೆ, ಗಟ್ಟಿಯಾಗಿ ಹಿಂಡ್ತಾರೆ.
ಹ್ಞೂ ಹ್ಞೂ,
ಹಿಂಡಿದಾಗ ರಸ ಬರ್ತದಲ್ಲ, ಅದು ಬೀಸಿದ್ದು ರಸ ಬರ್ತದೆ.
ಹಾಂ ಹಾಂ ಹಾಂ, ಹ್ಞೂ,
ಆಮೇಲೆ ಅದನ್ನು ಹಾಗೆ ಇಟ್ಟು ದಿನ ಅದನ್ನು ನೀರು ಹಾಕೋದು, ಚೇಂಜ್ ಮಾಡೋದು. ಅಂದರೆ 7 ದಿವಸ ಈ ಥರ ಪ್ರೊಸೆಸ್ ಮಾಡಬೇಕು.
ಓ ಹೋ ಹೋ, ಹ್ಞೂ ಹಾಂ ಹಾಂ
ಅಂದರೆ ಪ್ರತಿ ದಿವಸ ನೀರು ಹಾಕಬೇಕು, ಕರಡಬೇಕು. ಮತ್ತು ನೆಕ್ಸ್ಟ್ ಡೇ ಅದು ತಿಳಿ ನೀರು ಮೇಲೆ ಇರ್ತದಲ್ಲ, ಅದನ್ನು ಚೆಲ್ಲಬೇಕು, ಮತ್ತೆ ನೀರು ಹಾಕಿ ಕರಡಬೇಕು.
ಹಾಂ ಹಾಂ ಹಾಂ,
ಅಂದರೆ 7 ದಿವಸ ಈ ಥರ ಮಾಡಬೇಕು.
ಓ ಹೋ ಹೋ, ಓ ಹೋ ಹೋ, ಹ್ಞೂ ಹ್ಞೂ
7 ದಿವಸ ಮಾಡಿ ಮತ್ತೆ ನೀರು ತೆಗೆದು ಅದೇನು ಅಡಿ ಉಳಿತದಲ್ಲ, ಅದು ರುಬ್ಬಿದಾಗ ನಾವು ಹಿಂಡಿದಾಗ ಏನು ಉಳಿತದಲ್ಲ, ಅದನ್ನು ಒಂದು ಪಾತ್ರದಲ್ಲಿ ಹಾಕಿ, ಬಟ್ಲು ಅಥವಾ ಇನ್ನೊಂದು ಪಾತ್ರದಲ್ಲಿ ಹಾಕಿ ಮೇಲೆ ತೆಳು ಬಟ್ಟೆ ಮುಚ್ಚಿ ಬಿಸಿಲಲ್ಲಿ ಇಡಬೇಕು ದಿನಾಲು.
ಹ್ಞೂ, ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಓ ಹೋ ಹೋ,
ದಿನ ಬಿಸಿಲಲ್ಲಿಟ್ಟು ಅಂದರೆ ಅದು 7 ದಿವಸ ಇಡಬೇಕು.
ಸರಿ.
ಆವಾಗ ಈ ಥರ ಹಿಟ್ಟು ಬರ್ತದೆ, ಈ ಥರದ್ದು ಒಂದು ಇದು ಬರ್ತದೆ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ. ಇದು ಹಿಟ್ಟು ಏನು ವಿಶೇಷ ಇದ್ರದ್ದು ಹಿಟ್ಟಿಂದು?
ಇದು ಆ್ಯಕ್ಚುಲಿ ತುಂಬ ಅಂದರೆ ಒಳ್ಳೆಯ ಔಷಧ.
ಹಾಂ,
ಅಂದರೆ ಬಾಡಿ ಹೀಟ್ ಆದಾಗ ಇದರಿದ್ದು ಕಷಾಯ ಥರ ಮಾಡ್ಕೊಂಡು ಕುಡಿಬೋದು.
ಹ್ಞೂ,
ಕಷಾಯ ಅಂದರೆ ನೀರಿಗೆ ಹಾಕಿ ಅದಕ್ಕೆ ಜೋನಿ ಬೆಲ್ಲ ಮತ್ತು ಇದನ್ನ ಹಾಕಿ ಬಿಸಿ ಮಾಡ್ಕೊಂಡು ಕುಡಿದ್ರೆ ಒಳ್ಳೆ ತಂಪಾಗ್ತದೆ ಬಾಡಿ.
ಓಕೆ. ಹ್ಞೂ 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 ಹ್ಞೂ
ತುಂಬ ಹೀಟ್ ಆದಾಗ ತಂಪಾಗ್ತದೆ.
ಹ್ಞೂ,
ಮತ್ತು ಹೊಟ್ಟೆ ನೋವು ಬಂದರೆ ಇದನ್ನ ಯೂಸ್ ಮಾಡ್ತಾರೆ ನಮ್ಮಲ್ಲಿ.
ಸರಿ,
ಆಮೇಲೆ ಡಿಸೆಂಟ್ರಿ ಆಗ್ತದಲ್ಲ, ಹೀಟಾಗಿ ಡಿಸೆಂಟ್ರಿ ಆಗ್ತದೆ, ಆವಾಗ ಇದನ್ನು ಕಡದ ಮಜ್ಜಿಗೆಗೆ ಹಾಕ್ಕೊಂಡು ಕುಡಿತಾರೆ.
ಓಕೆ. ಹ್ಞೂ, ಓ
ಆಗ ಇಮಿಡಿಯೇಟ್ ಒಂದು ದಿನ ಅಷ್ಟು ಮಾಡಿಬಿಟ್ರೆ ಡಿಸೆಂಟ್ರಿ ಕಡಿಮೆ ಆಗ್ತದೆ.
ಆರಾಮ್. ಹ್ಞೂ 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 ಹ್ಞೂ.
ಅಂದರೆ ಈಸಿಯಾಗಿ, ಯಾವುದೇ ಕೆಮಿಕಲ್ ಇರೋದಿಲ್ಲ, ಪ್ಯೂರ್ಲಿ ಆರ್ಗ್ಯಾನಿಕ್ ಇದು.
ಓಹೋ, ಅಂದರೆ ನಿಸರ್ಗನೇ ನಮಗೆ ಔಷಧಿಗಳನ್ನು ಕೊಟ್ಬಿಟ್ಟಿದೆ, ನಮಗದು ಗೊತ್ತಿಲ್ಲ.
ಹ್ಞೂ ಹೌದು ಹೌದು ಹೌದು, ನಿಜವಾಗ್ಲೂ ಹೌದು. <laughs>
ಅಲ್ಲ, ನಾನು ಅದೇ ಹೇಳೋದು, ಇವು ಒಂಥರ ಸೈಂಟಿಸ್ಟ್ಗಳಲ್ವ ಅದನ್ನೆಲ್ಲ ಕಂಡುಹಿಡಿದವರು.
ಹೌದು,
ಇದನ್ನು ಸುಮ್ಮನೆ ಒಂದು ತಿನ್ನೋದಲ್ಲ, ಇದು ಏನೋ ಮಾಡಿ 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 ರೆಸಿಡ್ಯೂ ಮಾಡಿ ಅದನ್ನು ಪೌಡರ್ ಮಾಡಿದವರು ಅದ್ಭುತ ಸೈಂಟಿಸ್ಟ್ಗಳವರು.
ತಿನ್ನೋದಲ್ಲ. ಹೌದು, ನಿಜವಾಗ್ಲೂ ನಮಗೆ ಅಂದರೆ ನಮ್ಮ ಹಿರಿಯರಿಂದ ಇದು ಗೊತ್ತಾಗಿದ್ದೆ, ಮತ್ತು ಅವ್ರು ಮಾಡ್ತಿದ್ರು, ಅದನ್ನ ನೋಡ್ಕೊಂಡು ನಾವು ಮಾಡ್ತಾ ಇದ್ದೇವೆ.
ಅವ್ರ ಹೆಸರೇ ಇಲ್ಲ, ಗೊತ್ತಿಲ್ಲ ನಮಗೆ. <laughs> ಹೌದು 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 ಹೌದು, ಕರೆಕ್ಟ್.
ಬಟ್ ಅದನ್ನು ನಾವು ಯೂಸ್ ಮಾಡ್ತಾ ಇದ್ದೇವೆ ಈಗ.
ಹೌದು ಹೌದು.
ನಾವು ಈ ಥರ ಆದಾಗೆಲ್ಲ ಇದನ್ನೇ ಯೂಸ್ ಮಾಡ್ತೇವೆ, ನಮಗೆ ಕಡಿಮೆ ಆಗ್ತದೆ.
ಹಾಂ ಹಾಂ ಹಾಂ. ಹ್ಞೂ.
ಹಾಂ,
ಆಮೇಲೆ ಇದು ಇನ್ನೊಂದು ಅದ್ಭುತ ಇದು ಅಂದರೆ, ಇದು ಎಷ್ಟು ದಿವಸ ಇಡ್ಬೋದು ಇದನ್ನ?
ಇದು ಹಾಳೇ ಆಗೋದಿಲ್ಲ, ಎಷ್ಟು ವರ್ಷ ಬೇಕಾದ್ರೂ ಇಡ್ಬೋದು ನೀವು.
ಹಾಂ, <laughs> ಇದು ಎಷ್ಟು ವರ್ಷ ಹೇಳೋದು ಇದು?
<laughs> ಇದು ಈಗ 3 ವರ್ಷ ಹಳೇದಿದು.
ಅಬ್ಬಾ, ಅಮೇಝಿಂಗ್. <laughs> ಇದನ್ನು ಯೂಸ್ ಮಾಡಬೇಕಂದ್ರೆ ನೀರಲ್ಲಿ ಕುದಿಸ್ಬೇಕು ಇದನ್ನ ಅಲ್ವಾ, ಅಥವಾ ಮಜ್ಜಿಗೆಯಲ್ಲಿ?
ನೀರಿಗೆ ಹಾಕಿ ಕರಡಿ ಬಿಸಿ ಮಾಡಿಕೊಂಡು, ಅಂದರೆ ಇದಾಗ ನೀರು ಜೊತೆಗೆ ಬೆರೀತದೆ, ಇದು ಬೆರೀತದೆ.
ಅವಾಗ ಇದು ಇದಾಗ್ಬಿಡ್ತದೆ, ಕರಗ್ತದೆ, ಬೆರೀತದೆ. ಹಾಂ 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 ಹಾಂ. ಅಂದ್ರೆ ಇದು ಕಾಡಲ್ಲಿ ಬೆಳೆಯೋದು ಅಂತಲ್ಲ, ಕಾಡು ಅರಿಶಿನ ಅಂದ್ರೆ ನೀವೇ ಬೆಳೆಸ್ಬೋದು ಇದನ್ನ.
ಬೆಳೆಸ್ಬೋದು ಅಂದ್ರೆ ಅದು ಈಗ ಕೊಂಬಿರ್ತದಲ್ಲ ಈ ಥರ, ಇದು ಆ್ಯಕ್ಚುಲಿ ಇದು ಎಳೆದು, ಇದು ಈ ಕೊಂಬು, ಇದರಲ್ಲಿ ಅಂಥ ಸತ್ವ ಇರೋದಿಲ್ಲ.
ಅದೇ ಅದೇ, ಅದನ್ನ ನೆಟ್ಬಿಟ್ರೆ ಅದು ಬೆಳೆಯುತ್ತೆ. ಹ್ಞೂ. ಹಾಂ, ಅದೇ ಅದೇ ಅದೇ,
ಇದನ್ನ ನಾವು ಸುಮ್ಮನೆ ತೋಟಕ್ಕೆ ಎಲ್ಲಾರು ಹಾಕಿದರೆ ಬೆಳೀತದೆ, ತಾನಾಗೆ ಬೆಳ್ಕೋತದೆ.
ಯಾಕಂದರೆ ಬೆಳೀತದೆ.
ಎಲ್ಲಿ ಜಾಗಿದೆಯೋ ಅಲ್ಲಿ ಹಾಕಿದರೆ ಸಾಕು, ಅದಕ್ಕೆ ನೀರು ಕೊಡಬೇಕು, ಅದು ಏನು ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಏನೂ ಇಲ್ಲ. ಹ್ಞೂ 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 ಹ್ಞೂ.
ಅದು ಬೆಳ್ಕೋತದೆ. ಅದು ಬೆಳೆದು ಎಲೆ ಎಲ್ಲ ಅರಿಶಿಣದ ಎಲೆ ಇದ್ದಂಗೆ ಇರ್ತದೆ, ಅರಿಶಿಣದ ಎಲೆ ಇದ್ದಂಗೆ.
ಹಾಂ. ಹ್ಞೂ
ಅದು ಆಮೇಲೆ ಅದು ಒಣಗ್ತದೆ, ಆ ಎಲೆ ಮೇಲಿಂದ ಎಲೆ ಒಣಗ್ತದೆ.
ಹ್ಞೂ ಹ್ಞೂ.
ಅಂದರೆ ಈ ಟೈಮಿಗೆ ಅದು ಒಣಗ್ತದೆ ಸುಮಾರು.
ಹಾಂ, ಕಿತ್ತರ ಆಯಿತು.
ಆಮೇಲೆ ಕಿತ್ತರಾಯ್ತು, ಅದು ದೊಡ್ಡಾಗಿರ್ತದೆ. ಹೌದು.
ಹ್ಞೂ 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 ಹ್ಞೂ
ಇದು ಇನ್ನೊಂದು ಒಂದು ಅಡಿಕೆ ತೋಟಕ್ಕೆ ಒಂದು ಹೆಲ್ಪ್ ಆಗ್ತದೆ.
ಹ್ಞೂ.
ಇದು ಹಾಕೋದ್ರಿಂದ ಒಂದು 25 to 30% ಬೇರುಳ ಕಡಿಮೆ ಆಗ್ತದೆ.
ಅಮೇಝಿಂಗ್, ಭಾರಿ ಮಾಹಿತಿ ಇದು.
ಅಂದರೆ ಇದು ಸ್ವಲ್ಪ ಸುಟಿ ಇರ್ತದೆ, ಹಿಂಗೆ ಮೂಸಿದ್ರೆ ಗೊತ್ತಾಗ್ತದೆ, ವಾಸನೆ ತೊಗೊಂಡ್ರೆ ಗೊತ್ತಾಗ್ತದೆ.
<laughs> ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ಸುಟಿ ಇರೋದ್ರಿಂದ ಬೇರುಳ ಆಟೋಮೆಟಿಕ್ಲಿ ಕಡಿಮೆ ಆಗ್ತದೆ.
ಹಾಂ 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 ಹಾಂ.
ಇದ್ರ ಘಾಟಿಗೆ ಬೇರುಳ ಬರೋದಿಲ್ಲ.
ಓ
ಇದೊಂದು ಬೇರುಳ ಇದ್ದವರಿಗೆ ಇದು ಅನುಕೂಲ.
ವಾಹ್.
ಹಾಂ,
ಅಥವಾ ಬೇರುಳ ಬರಲಾರ್ದಂಗೆ ತಡಿಬೋದು ಇದನ್ನ.
ಬೇರುಳ ಬರೋದಿದ್ದಂಗೆ ತಡೀತದೆ ಅಂತ. ಹಾಂ, ಅಂದರೆ ಇದ್ರ ಘಾಟಿಗೆ ಬರೋದಿಲ್ಲ ಬೇರುಳ ಅಂತ.
ಹಾಂ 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 ಹಾಂ. ಅದೇ ಅದೇ ಅದೇ.
ಹ್ಞೂ,
ಸೊ ಇದು ನೋಡಿ, ಅಂದರೆ ನಾವು ಇದನ್ನು ಒಂದು ಉಪಬೆಳೆಯಾಗಿ ಬೆಳಿಬೋದು ಅಡಿಕೆ ಜೊತೆಗೆ, ಹಾಗೂ ಇದನ್ನೊಂದು ಉತ್ಪನ್ನ ಕೂಡ ಮಾಡ್ಕೋಬೋದು. ಇದ್ರದ್ದು ಪೌಡರ್ ಮಾಡಿ, ಇವನ್ ಈ ಪೌಡ್ರಿಗೆ ತುಂಬ ಡಿಮ್ಯಾಂಡ್ ಇದೆ.
ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ, ತುಂಬ ರೇಟು ಇದೆ.
ಯಾಕಂದ್ರೆ ಮಾಡೋರು ಕಡಿಮೆ, ಇದನ್ನು ಗೊತ್ತಿರೋರು ಕಡಿಮೆ, ಮಾಡೋರು ಕಡಿಮೆ, ರೇಟ್ ತುಂಬ ಜಾಸ್ತಿ ಇದೆ. ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಇದು. ಸೊ ಭಾರಿ ಅದ್ಭುತ ಮಾಹಿತಿ ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು.
Thank you.
<laughs>
<laughs>